ಪ್ರಶಾಂತದು ಹೋರಾಟದ ಸ್ವಭಾವ. TV9ನಲ್ಲಿ ಕೆಲಸ ಮಾಡ್ತಾ ಇದ್ದವರು ಕೆಲಸ ಬಿಟ್ಟ ನಂತರ ಹತಾಶವಾಗಿ ಕೂರಲಿಲ್ಲ. ನಾನೇನಾದರೂ ಮಾಡಬೇಕು ಅಂಥೇಳಿ ಚಾಲೆಂಜ್ ಆಗಿ ತಗೊಂಡು public impact ಆ ರೀತಿ ಒಂದು ಹೋರಾಟದ ಸ್ವಭಾವ ಇಟ್ಕೊಂಡು ಚಾಲೆಂಜ್ ಆಗಿ ತಗೊಂಡು Public Impactನ ಪ್ರಾರಂಭಿಸಿ 1.5 ವರ್ಷದಲ್ಲೇ ಜನರಿಗೆ ಹತ್ರ ಆಗೋದಕ್ಕೋಸ್ಕರ ಮಲೆನಾಡಿನ ಬದುಕನ್ನು, ಮಲೆನಾಡಿನ ಜಾನಪದವನ್ನು, ಮಲೆನಾಡಿನ ಆಟವನ್ನು ಕಟ್ಕೊಡ್ಬೇಕು ಅನ್ನೋ ಹಿನ್ನೆಲೆಯಲ್ಲೇ Kesarugadde ಕ್ರೀಡೆಯನ್ನು ಆಯೋಜನೆ ಮಾಡಿದ್ದಾರೆ. ನೋಡಿ, ದೇಹ ಬಂದಿರೋದು ಪಂಚಭೂತಗಳಿಂದ, ಜೀವ ಬಂದಿರೋದು ಪರಮಾತ್ಮನಿಂದ. ಪ್ರಕೃತಿಯನ್ನ ಮರೆತು ಬದುಕಿಲ್ಲ, ಭಗವಂತನನ್ನ ಮರೆತರೆ ಭರವಸೆ ಇಲ್ಲ. ಭರವಸೆಗೆ ಭಗವಂತ ಬೇಕು, ಬದುಕಿಗೆ ಪ್ರಕೃತಿ ಬೇಕು. ಪ್ರಕೃತಿ ಜೊತೆಗಿನ ಸಂಬಂಧವನ್ನು ಗಟ್ಟಿಗೊಳಿಸೋದಕ್ಕೋಸ್ಕರನೇ ಈ Kesarugadde ಕ್ರೀಡಾಕೂಟ ಅಂಥೇಳಿ ಭಾವಿಸಿ ಶುಭವಾಗಲಿ ಅಂತ ಶುಭ ಹಾರೈಕೆಗಳನ್ನು ಸಲ್ಲಿಸಿ ಪ್ರಾಣೇಶ್ ಅವರು ತಮ್ಮ ಅನುಭವದ ಮಾತನ್ನು ಹೇಳಿದರು. ಅವರಿಗಾದ ಅನುಭವ ನನಗಾಗಿಲ್ಲ. ಏನು ಸ್ನೇಹ ಅವರೇ, ಅವರಿಗೇನು ಇವರಿಗೇನು ಪ್ರಾಣೇಶ್ ಅವರಿಗೇನು ಅನುಭವ ಆಗಿದೆ, ಆ ಅನುಭವ ಆಗಿಲ್ಲ. ಜೀವನ ಅಂತಕ್ಕಂಥ ಬಂಡಿನಲ್ಲಿ ಎರಡು ಚಕ್ರಕ್ಕೂ ಸಮಾನವಾಗಿರ್ತವೆ ಎರಡು ಚಕ್ರಗಳು. ಎರಡು ಸಮಾನವಾಗಿ ಹೋದ್ರೇನೆ ಜೀವನದ ಬಂಡಿ ಸಾಗೋದು. ಒಂದು ಮುಂದೆ ಹೋಗ್ತೀನಿ ಅಂತ ಹೊರಟ್ರೆ ಎತ್ತು ಏರಿಗೆ ಕೋಣ ನೀರಿಗೆ ಎಳೆದಂಗೆ ಆಗುತ್ತೆ ರವಿರೈ ಅವರೇ. ಜೀವನದಲ್ಲಿ ಹೆಣ್ಣು ಗಂಡು ಎರಡೂ ಕೂಡ ಜೀವನದ ಬಂಡಿ ಎಳಿಲಿಕ್ಕೆ ಸಮಾನವಾಗಿ ಹೋಗಬೇಕು. ಒಬ್ರು ಹೆಚ್ಚು ಒಬ್ರು ಕಡಿಮೆ ಅಂತಿಲ್ಲ. ಪ್ರಾಣೇಶ್ ಅವರು ತಮಾಷೆ ಮಾತಾಡ್ತಾ ಹೇಳ್ತಿದ್ರು, ನಾವು 60 kg ಅವ್ರು 90 kg ಹೊತ್ಕೊಂಡು ಹೆಂಗೆ ಓಡೋಗೋದು ಅಂತೇಳಿ. ನೋಡೋಣ, ನೀವು ಎಲ್ಲ ಭಾರ ನಾವೇ ಹೊತ್ಕೊಂಡಿರ್ತೀವಿ ಅಂತ ಹೇಳ್ತಿದ್ರಲ್ಲ, ಇವತ್ತೊಂದಿನ ಹೆಂಡತಿ ಭಾರ ಹೊತ್ತು ನೋಡಿ ಅಂತ ಈ ಕ್ರೀಡೆ ಆಯೋಜನೆ ಮಾಡಿದ್ದಾರೆ ಅಂತ ಅನಿಸುತ್ತೆ. ಆದರೆ ಒಂದು ಮಾತು ಹೇಳ್ತೀನಿ, ತನ್ನ ಗಂಡ ಬೀಳಬಾರ್ದು ಅಂತ ಮೇಲಿದ್ದು ಅವರು ಭಾರ ಕಡಿಮೆ ಆಗೋ ರೀತಿಯಲ್ಲಿ ಪ್ರಯತ್ನ ಮಾಡ್ತಿರ್ತಾರೆ. ಚಿಂತೆ ಬೇಡ, ಎಲ್ರಿಗೂ ಒಳ್ಳೇದಾಗಲಿ. ನಮಸ್ಕಾರ.